ನಮಸ್ಕಾರ ಸ್ನೇಹಿತರೆ ಅಲ್ಲ ಮಹಮ್ಮದ್ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ ತುಂಬ ದಿನಗಳ ನಂತರ ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ ಇವತ್ತು ಶ್ರಾವಣದ ಕಡೆ ಕೊಡೆ ಕಡೆ ಶನಿವಾರ ಇವತ್ತು ಪ್ರತಿ ವರ್ಷದಂತೂ ಈ ವರ್ಷವೂ ಕೂಡ ಇಲ್ಲಿ ನಮ್ಮೂರತ್ರ ನರಸಿಂಹ ನರಸಿಂಹಸ್ವಾಮಿ ಬೆಟ್ಟ ಇದೆ ಆ ಬೆಟ್ಟಕ್ಕೆ ಪ್ರತಿ ಕಡೆ ಶನಿವಾರ ಬರ್ತಾರೆ ಎಲ್ಲರೂ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ ನಾವು ಕೂಡ ನಮ್ಮೂರು ಯುವಕರ ಜೊತೆ ಬಂದಿದ್ದೀನಿ ಬನ್ನಿ ನಮ್ಮೂರು ಬೆಟ್ಟ ತೋರಿಸ್ತೀನಿ ಮಳೆ ಬೇರೆ ಬರ್ತಿದೆ ಬಟ್ ಲೊಕೇಶನ್ ಚೆನ್ನಾಗಿರುತ್ತೆ ಹಿಂದೆ ನೋಡ್ತಿರ್ಬೋದು ಅದೇ ಬೆಟ್ಟ ನೋಡೋಣ ಮೊದಲೆಲ್ಲ ಚಿಕ್ಕ ವಯಸ್ಸಲ್ಲಿದ್ದಾಗೆಲ್ಲ ಬೆಟ್ಟ ಹತ್ತಕ್ಕೆ ಹೋಗ್ತಿದ್ವಿ ಇವಾಗ ಯಾರೆಲ್ಲ ಅಪ್ಡೇಟ್ ಆಗಿಬಿಟ್ಟು ಗಿಟ್ಟ ಯಾರು ಹೋಗೋದಿಲ್ಲ ಬಟ್ ಎಕ್ಸ್ಪ್ಲೋರ್ ಮಾಡೋಣ ಇವತ್ತು ಮೊದಲೆಲ್ಲ ತುಂಬ ಕಷ್ಟ ಆಗ್ತಿತ್ತು ಹತ್ತೋದಕ್ಕೆ ಇವಾಗ ಎಲ್ಲವರೆಗೂ ರೋಡ್ ಮಾಡಿದ್ದಾರೆ ಹೋಬಳ ಸ್ವಾಮಿ ದೇವಸ್ಥಾನ ಇನ್ನು ಮೇಲೆ ಹೋದ್ರೂ ಇವೆಲ್ಲ ಚೆನ್ನಾಗಿರುತ್ತೆ ಅಲ್ಲಿ ಬಂಡೆ ಕಾಣಿಸ್ತಿದೆಯಲ್ಲ ಅದೇ ನಮ್ಮೂರು ಅವಾಗೆಲ್ಲ ಮೆಟ್ಟಿಲಿನ ವ್ಯವಸ್ಥೆ ಮಾಡಿದ್ದಾರೆ ಮೊದಲೆಲ್ಲ ತುಂಬ ಕಷ್ಟ ಆಗ್ತಿತ್ತು ಚಪ್ಪಲ್ ಎಸ್ಕೊಂಡ್ರೆ ಅಟ್ಲೇ ಪದ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೊದಲೆಲ್ಲ ಹೋಗ್ಬೇಕಿತ್ತು ತುಂಬ ಜನಕ್ಕೆ ಗೊತ್ತಿಲ್ಲ ಈ ವಿಡಿಯೋ ನೋಡಾದರೂ ಈ ಒಂದು ದೇವಸ್ಥಾನಕ್ಕೆ ಬನ್ನಿ ಇಲ್ಲಿಂದ ವ್ಯೂ ನೋಡ್ತಿರ್ಬೋದು ಅದು ಜಿ ಕೊತ್ತೂರು ಇದು ನಮ್ಮೂರು ಅಲ್ಲಿ ಸ್ಟ್ರೈಟ್ ಕಾಣಿಸ್ತಿರೋದು ಹದಿನಾರಾಯಣ ಬೆಟ್ಟ ಜೇನುಳೆ ಎಲ್ಲ ಇರುತ್ತಿರಲ್ಲಿ ಮೇಲೆ ಕಾಣ್ತಿರಿದ್ಯಾ

ಎಲ್ಲ ಜೇನು ಜೇನುಳತ್ತಿಲ್ಲಿ ಯಾರೋ ರಾತ್ರಿ ಬಂದು ಸುಟ್ಟಾಕಿದ್ದಾರೆ ಈ ಪೋರ ನನಗಂತೂ ಒಂದು ಕಚ್ಚಿದೆ ಒಳಗಡೆ ದೇವಸ್ಥಾನ ಇದೆ ನೋಡು

ಗಾಯ ಸಿಗ್ತಾನೆ ಪೂಜೆ ಆಯ್ತು ಇವಾಗ ಇನ್ನು ಬೆಟ್ಟ ಮೇಲೆ ಇದೆ ಮೇಲೆ ಹತ್ತಕ್ಕ ಹೋಗೋಣ ಎಲ್ಲ ರೋಡೆಲ್ಲ ಮುಚ್ಕೋ ಬಿಟ್ಟಿದೆ ತುಂಬಾ ವರ್ಷಗಳೈತಿ ಬೆಟ್ಟ ಹತ್ತಿ ಒಳ್ಳೆ ಟ್ರಕ್ಕಿಂಗ್ ಆಗುತ್ತೆ ನಮ್ಮ ಹುಡುಗರೆಲ್ಲ ಬಂದವ್ರೆ

ಮೇಲುಗಡೆ ಒಂದು ಚಿಕ್ಕದಾದಂತಹ ಒಂದು ದೊಡ್ಡ ಬಂಡೆ ನೀರು ಎಲ್ಲ ಇದೆ ನೋಡೋಣ ಹಳ್ಳಿ ಹುಡುಗರು ಅಂದ್ರೆ ಧೈರ್ಯ ಧೈರ್ಯ ಅಂದ್ರೆ ಹಳ್ಳಿ ಹುಡುಗರು ಬೆಟ್ಟ ಹತ್ತುತ್ತಾ ಇದ್ದೀವಿ ಎಲ್ಲ ರೋಡೆಲ್ಲ ಮುಚ್ಚೋಗ್ಬಿಟ್ಟಿದೆ ಮೊದಲಾದರೆ ಕುರಿ ಮೈಸೂರು ದನ ಮೈಸೂರೆಲ್ಲ ರೋಡ್ ಮಾಡ್ಕೊಂಡು ಮೇಲೆ ದನ ಮೈಸಕ್ಕೆ ಹೋಗ್ತಿದ್ರು ಇವಾಗ ಯಾರು ಬೆಟ್ಟಕ್ಕೆ ಯಾರು ದನ ಮೈಸಾಕ್ ಬರೋದಿಲ್ಲ ಬಟ್ ತುಂಬ ವರ್ಷಗಳಾಯ್ತು ಮೇಲೆ ಹೋಗಿ ಬನ್ನಿ ಹೋಗೋಣ ಒಳ್ಳೆ ಟ್ರಕ್ಕಿಂಗ್ ಆಗುತ್ತೆ ಪುಡಣರ ಕಿತ್ತೆ ಏಕಂಡ್ರಿ ಏನು ಇದು ಪದಣ 라이게 아이 பெரும்பாலும் குண்டும்

అడ్డా నువ్వు పదా నేను తీసాను

கதக்கு ரெண்டு பேண்ட் ஜாஸ்தான் நாங்கள் நை ப ಇಂತೂ ಆಲ್ಮೋಸ್ಟ್ ಮೇಲೆ ಬಂದಿದ್ದೀವಿ ನೋಡ್ತಿರ್ಬೋದು ಪ್ರಕೃತಿ ಹಚ್ಚ ಹಸಿರಿನ ಬೆಟ್ಟ ನಮ್ಮೂರ ಹುಡುಗರು ಅಂತ ಫುಲ್ ಚಿಲ್ಲ ಆಗ್ತಾ ಇದಾರೆ ಇದು ಇದು ಹಳ್ಳಿ ಅಂದರೆ એટલે બધા ને એટલા બધા ને એટલા બધા માં કે બધા માં કાલ મેરીટલ રન હોય તો કાર કાલે નો પરલે ખળળ ખળળ ಮೇಲೆಲ್ಲ ನೋಡಿದ್ದಾಯ್ತು ಒಂದು ಲೊಕೇಶನ್ ಅಂತೂ ಇಲ್ಲ ನಮಗೆ ರಿಟರ್ನ್ ಹೋಗ್ತಾ ಇದ್ದೀವಿ ಇಳಿಯೋವಾಗ ನಿಧಾನಕ್ಕೆ ಕೇಳಿಬೇಕು ಸ್ಕಿಡ್ ಆದರೆ ಮೂತಿ ಏನಿರೋದಿಲ್ಲ ಪದ ಬಿ ಪದಲೇ ಬಿಡ್ದಲ್ಲಿ ರೋಡ್ ಮಿಸ್ ಆಗಿದೆ ನಾವೇ ರೋಡ್ ಮಾಡ್ಕೊಂಡು ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾಯಿದ್ವಿ ವಿಳಿಯೋದಕ್ಕೆ ಈಗ ಏನೂ ಕಾಣಿಸೋದೇ ಇಲ್ಲ ಎಲ್ಲಿ ಕಲ್ಲಿದೆ ಎಲ್ಲಿದೆ ನಿಧಾನಕ್ಕೆ ಹೋಗ್ಬೇಕು ಎಟ್ಲರ ಬೇ ದಿಗ ನಾಡ

ఇట్లమ్ కదా వచ్చింది చీకటి ఒకటి ఉండాలా ఇట్లా అనిపిస్తుందా ఇట్లా పోదా అడుగు పోదాం ఇట్లా పోదా కిందికి వెళ్ళిపోదాం అట్లా పోతే అంతే ఎంతో దారి ఉడుక్కొని బంధువు బేవర్ బర్తీ ఇళ్ళ స్టార్ట్కి ಬಟ್ ರೋಡ್ ಇಲ್ಲ ಏನಿಲ್ಲ ಸ್ಟ್ರಕ್ಕಿಂಗ್ ಅಂತ ಚೆನ್ನಾಗಿತ್ತು ಬಾಯ್ಸ್ ಪೂಜೆಗೆಲ್ಲ ಬರ್ತಾ ಇದಾರೆ ಊಟದ ವ್ಯವಸ್ಥೆ ಎಲ್ಲ ಮಾಡ್ತಾ ಇದಾರೆ ಅಲ್ಲಿ ದೇವಸ್ಥಾನ ಕನ್ಸ್ಟ್ರಕ್ಷನ್ ಅಲ್ಲಿದೆ ಇನ್ನೂ ತುಂಬ ವರ್ಕ್ ಇದೆ Deu hora passada e do...